ಹರಿ ಓಂ, ನಮಸ್ತೆ, ಜೈ ಶ್ರೀರಾಮ್. ನಮ್ಮ ಜಾತಕ ಬ್ರಹ್ಮ ಹಾಗೂ ಜ್ಯೋತಿಷ್ಯ ದರ್ಶನ ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. ಯಾರು ಸಬ್ಸ್ಕ್ರೈಬ್ ಮಾಡಿಲ್ವೋ ಅವರು ದಯಮಾಡಿ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಇವತ್ತಿನ ಮಹತ್ವದ ವಿಷಯ ವಿವಾಹ ತಡ ಆಗಿರ್ತಕ್ಕಂಥದ್ದು. ವಿವಾಹ ತಂದೆ ತಾಯಿಗಳು ಮಕ್ಕಳಿಗೆ ವಿವಾಹ ತಡ ಆಗಿರುವುದಕ್ಕೆ ವಿಶೇಷವಾಗಿ ದುಃಖ, ಒಂದು ಮಾನಸಿಕವಾಗಿ ನೊಂದು ಹೋಗಿದ್ದಾರೆ ಸಮಾಜದಲ್ಲಿ. ಸಾಕಷ್ಟು ದೇವಸ್ಥಾನಗಳಿಗೆ ಭೇಟಿ ನೀಡಿ, ಸಾಕಷ್ಟು ಹೋಮಗಳನ್ನು ಮಾಡಿಸಿ, ಸಾಕಷ್ಟು ಪೂಜೆಗಳನ್ನು ಮಾಡಿಸಿ, ಎಲ್ಲ ಕಡೆ ಸುತ್ತಿದರೂ ಸಮೇತ ವಿವಾಹ ಆಗದೇ ಇರತಕ್ಕಂಥದ್ದು ಸಮಾಜದಲ್ಲಿ ತಂದೆ ತಾಯಿಗಳಿಗೆ ನುಂಗಲಾರ್ಥ ಇರ್ತಕ್ಕಂಥ ಒಂದು ತುತ್ತಾಗಿಬಿಟ್ಟಿದೆ. ಸಮಾಜದಲ್ಲಿ ವಿವಾಹ ಹೆಣ್ಣಿಗೆ ಗಂಡು, ಗಂಡಿಗೆ ಹೆಣ್ಣು ಮೂವತ್ತು ಮೂವತ್ತೈದು ನಲವತ್ತಾದರೂ ಸಮೇತ ವಿವಾಹ ಆಗ್ತಾ ಇಲ್ಲ. ಇದಕ್ಕೆ ನಮ್ಮ ಗುರುಗಳು ಸುಮಾರು ಇಪ್ಪತ್ತು ವರ್ಷಗಳ ಹಿಂದೆ ಒಂದು ಮಂತ್ರವನ್ನು ಕೊಟ್ಟಿದ್ದಾರೆ. ಈ ಮಂತ್ರವನ್ನು ಪ್ರತಿ ದಿವಸ ಹನ್ನೊಂದು ಸಲ ಹೇಳಿ ಮೂರು ತಿಂಗಳ ಒಳಗಾಗಿ ಖಂಡಿತ ವಿವಾಹ ಕೂ ಕಂಕಣ ಭಾಗ್ಯ ಅಂತಕ್ಕಂಥದ್ದು ಕೂಡಿ ಬರುತ್ತೆ. ಈ ಮಂತ್ರ ಈ ರೀತಿ ಇದೆ: ಓಂ ಹ್ರೀಂ ಶ್ರೀಂ ದ್ರಾಂ ದ್ರೀಂ ಕ್ಲೀಂ ಕ್ಲೋಂ ಜಂ ಜಂ ವನಾಕ್ಯಂ ಕಾಮೇಶ್ವರಿ ಬಾಣದೇವತೆ ಸ್ವಾಹ. ಮತ್ತೊಮ್ಮೆ ಹೇಳ್ತೇನೆ: ಓಂ ಹ್ರೀಂ ಶ್ರೀಂ ದ್ರಾಂ ದ್ರೀಂ ಕ್ಲೀಂ ಕ್ಲೋಂ ಜಂ ಜಂ ವನಾಕ್ಯಂ ಕಾಮೇಶ್ವರಿ ಬಾಣದೇವತೆ ಸ್ವಾಹ. ನೀವು ಪ್ರತಿ ದಿವಸ ಬೆಳಗ್ಗೆ ಸ್ನಾನ ಆದ ನಂತರ ಹನ್ನೊಂದು ಸಲ ಹೇಳಿದ್ದೇ ಆದಲ್ಲಿ ಮೂರು ತಿಂಗಳ ಒಳಗಡೆ ನಿಮಗೆ ಖಂಡಿತ ವಿವಾಹ ಅಂತಕ್ಕಂಥದ್ದು, ಕಂಕಣ ಭಾಗ್ಯ ಅಂತಕ್ಕಂಥದ್ದು ಕೂಡಿ ಬರುತ್ತೆ. ನಾನು ಸುಮಾರು ಮೂರು ಸಾವಿರ ಜಾತಕಗಳನ್ನು ರಚಿಸಿ ಸುಮಾರು ಲಕ್ಷಕ್ಕಿಂತ ಹೆಚ್ಚಲು ಹೆಚ್ಚು ಜಾತಕಗಳನ್ನು ವಿಶ್ಲೇಷಿಸಿ ಕರ್ನಾಟಕದಲ್ಲೇ ಅಲ್ಲದೆ ದೇಶ ವಿದೇಶಗಳಲ್ಲಿಯೂ ಸಹ ಈ ಮಂತ್ರವನ್ನು ನಾನು ಕೊಟ್ಟಿದ್ದೇನೆ. ಸುಮಾರು ಜನಗಳಿಗೆ ಮತ್ತು ತಂದೆ ತಾಯಿಗಳು ಮತ್ತು ಹುಡುಗಿಯರು, ಹುಡುಗರು ವಿವಾಹ ಕಂಕಣ ಭಾಗ್ಯವನ್ನು ಹೊಂದಿ ತುಂಬ ಸಂತೃಪ್ತರಾಗಿದ್ದಾರೆ. ಮುಂದಿನ ಒಂದು ದಿನಗಳಲ್ಲಿ ವಿಡಿಯೋಗಳಲ್ಲಿ ಯಾವ ಯಾವ ರಾಶಿಯವರು ಈ ದ್ವಾದಶ ರಾಶಿಗಳಲ್ಲಿ ಮೇಷರಾಶಿಯಿಂದ ಹಿಡಿದು ಮೀನರಾಶಿಯವರೆಗೆ ಯಾವ ರಾಶಿಯವರು ಯಾವ ವ್ಯವಹಾರವನ್ನು ಮಾಡಬೇಕು ಅಂತಕ್ಕಂಥದ್ದನ್ನು ವಿಶೇಷವಾದ ಒಂದು ಮಾಹಿತಿ ಕೊಡ್ತೇನೆ. ಯಾವ ವ್ಯವಹಾರಗಳನ್ನು ನ ಮಾಡಿ ನಷ್ಟ ಹೊಂದುವುದಕ್ಕಿಂತ ಪರ್ ಒಬ್ಬ ಒಂದು ರಾಶಿಗೆ ಯಾವ ವ್ಯವಹಾರವನ್ನೇ ಮಾಡಬೇಕು, ಆ ವ್ಯವಹಾರವನ್ನು ಮಾಡಿದಾಗ ಮಾತ್ರ ಮನುಷ್ಯ ಮುಂದೆ ಬರ್ತಕ್ಕಂಥದ್ದು, ಜಯಶಾಲಿಯಾಗಿರ್ತಕ್ಕಂಥದ್ದು. ವಿವಾಹಕ್ಕೆ ಸಂಬಂಧಪಟ್ಟಂತೆ ಈ ಕೊನೆಗೆ ಮಂತ್ರದ ಒಂದು ಪ್ರತಿಯನ್ನು ನಿಮಗೆ ತಲುಪಿಸ್ತೇನೆ. ಅದನ್ನು ಓದಿ ಪ್ರತಿ ದಿವಸ ಹನ್ನೊಂದು ಸಲ ಹೇಳಿ. ಶುಭವಾಗಲಿ, ಒಳ್ಳೆಯದಾಗಲಿ. ಜೈ ಶ್ರೀರಾಮ್.